ಎಲ್ಲ ಕ್ರೀಡಾಭಿಮಾನಿಗಳೇ, ನರಸಾಪುರದ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಎಲ್ಲ ಯುವಕರೇ, ಇಲ್ಲಿ ನೋಡಿದ್ರು ತೊಂಬತ್ತೈದು ಪರ್ಸೆಂಟ್ ಯುವಕರು, ಒಂದು ಐದು ಪರ್ಸೆಂಟ್ ಮಾತ್ರ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ. ಇದೆಲ್ಲ ಯುವಕರಿದ್ದಾರೆ. ಬಹಳ ಹೊತ್ತು ಟೈಮ್ ತಗೊಳ್ಳೋದಿಲ್ಲ ನಿಮ್ದೆಲ್ಲ ಪ್ಲೇಯರ್ಸ್ ಪಾಪ ದೂರ ದೂರ ಬಹಳ ದೂರಗಳಿಂದ ಬಂದಿದ್ದೀರಿ. ಮೊದಲನೆಯದಾಗಿ ನಾರಾಯಣ ಸ್ವಾಮಿ ಅವರು ಬಹಳ ಹೊತ್ತು ಮಾತಾಡ್ಬಿಟ್ರು. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಏನೋ ಮಾತಾಡ್ತಾ ಇದ್ದಾರೆ ಅನ್ಕೊಂಡ್ವಿ, ಲಾಸ್ಟ್ ಅಲ್ಲಿ ಗೊತ್ತಾಯ್ತು ಸ್ವಾಗತ ಭಾಷಣ ಅಂತ. ನಾನೇನೋ ಮಾತಾಡ್ತಾ ಇದಾರೆ ಪಾಪ ಏನೋ ಹೇಳ್ತಾ ಇದಾರೆ ಅನ್ಕೊಂಡಿದ್ವಿ, ಆಮೇಲೆ ಲಾಸ್ಟ್ ಅಲ್ಲಿ ಗೊತ್ತಾಯ್ತು ಸ್ವಾಗತ, ಅವ್ರ ಸ್ವಾಗತ, ನಿಮಗೂ ಸ್ವಾಗತ ಅಂದಾಗ ಓ ಸ್ವಾಗತ ಭಾಷಣ ಇಷ್ಟುದ್ದ ಇರುತ್ತ ಅಂತ. ಯಾಕಂದ್ರೆ ಸ್ವಾಗತ ಭಾಷಣದಲ್ಲಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ ಅವ್ರ ದೊಡ್ಡ ಭಾಷಣ. ಏನೋ ಅವರ ಪ್ರೀತಿ ಅಭಿಮಾನನ ನಮ್ಮೆಲ್ಲ ತೋರಿಸಿದ್ದಾರೆ, ಬಹಳ ಧನ್ಯವಾದಗಳು. ಇಲ್ಲಿ ನಿಜವಾಗ್ಲೂ ನನಗೆ ಅವರು ಇನ್ವಿಟೇಷನ್ ಆಯೋಜಕರು ಅಂಬರೀಷ್ ಮತ್ತೆ ಕಿರಣ್ ಅವರ ಸ್ನೇಹಿತರು ನನ್ನ ಬಂದು ಇನ್ವಿಟೇಷನ್ ಕೊಟ್ಟಾಗ ನಾನೆಲ್ಲೋ ಸಣ್ಣದಾಗಿ ಏನೋ ಒಂದು ಟೂರ್ನಮೆಂಟ್ ಮಾಡಿರ್ತಾರೆ ಅನ್ಕೊಂಡು ಬಂದೆ. ನಿಜವಾಗ್ಲೂ ಬಹಳ ಹೃದಯದಿಂದ ಹೇಳ್ತಾ ಇದ್ದೀನಿ, ಮನಸ್ಸಿನಿಂದ ಹೇಳ್ತಾ ಇದ್ದೀನಿ, kolar ಜಿಲ್ಲೆಗೆ ಇದು ಬಹಳ ಬಹಳಷ್ಟು ಒಂದು ಕಿರೀಟ ತರುವಂತ ಒಂದು ಕಾರ್ಯಕ್ರಮ. ಬಹಳ ಸುಸಜ್ಜಿತವಾಗಿ, ಬಹಳ ಡಿಗ್ನಿಫೈಡ್ ಆಗಿ, ನೀಟಾಗಿ ಅರೇಂಜ್ ಆಗಿದೆ. ಪ್ಲೇಯರ್ಸ್ ಕೂಡ ರಾಜ್ಯದ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಏನ್ ಕಪ್ಪು ಹೆಸರು ಇಟ್ಟಿದ್ದೀರಿ, ನಿಜವಾಗ್ಲೂ ನಾನು ಎಲ್ಲೂ ಕೇಳಿಲ್ಲ. ನಾನು ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆ ಎಸ್ ಪಿ ಆಗಿ ಕೆಲಸ ಮಾಡಿದ್ದೀನಿ, ಬೆಂಗಳೂರು ನಗರದಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೀನಿ, ರಾಮನಗರ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ. ನಾನು ಯಾವ ಜಿಲ್ಲೆಗಳಲ್ಲೂ ಈ ರೀತಿಯಾದಂತ ಒಂದು ಬಹಳಷ್ಟು ಕ್ರೀಡಾ ಈವೆಂಟ್ಗಳ ಚಟುವಟಿಕೆಗಳಿಗೆಲ್ಲ ಭಾಗವಹಿಸಿದ್ದೀನಿ. ಸಿಲ್ವರ್ ಕಪ್ ಅಂತ, ಪ್ಲಾಟಿನಂ ಕಪ್ ಅಂತ, ಬೇರೆ ಏನೇನೋ ಜುಬ್ಲಿ ಕಪ್ ಅಂತ ಏನೇನೋ ಕಪ್ಸ್ ಕೇಳಿದ್ದೀನಿ. ಆದರೆ ದೇಶ ಕಂಡಂತ ಮಹಾನ್ ವ್ಯಕ್ತಿ, ಎಷ್ಟೋ ಜನಕ್ಕೆ ಶಕ್ತಿ ಇಲ್ಲದವರಿಗೆ ಶಕ್ತಿ ತುಂಬಿದಂತ ಮಹಾನ್ ಚೇತನ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅದು ಆ ಕಪ್ ನೋಡಿ ಎಷ್ಟು ಚೆನ್ನಾಗಿದೆ. ಅವರ ಹೆಸರಲ್ಲಿ ಈ ಕಪ್ಪನ್ನ ಇಟ್ಟಿರೋದು ನಿಜವಾಗ್ಲೂ ಆಯೋಜಕರಿಗೆ ಮತ್ತೆ ಇಲ್ಲಿ ಎಲ್ಲ ಸೇರಿದಂತ ಈ ಊರಿನ ಎಲ್ಲ ಹಿರಿಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಮತ್ತು ಇದು ಹೀಗೆ ಮುಂದೆ ಮುಂದುವರಿಯಲಿ. ಏನು ಕಪ್ಪು ಆಯಾ ಮಹಾನಾಯಕರ ಹೆಸರಲ್ಲಿ ಇಟ್ಟಿದ್ದೀರಿ, ಬಹಳಷ್ಟು ಜನ ಯುವಕರಿದ್ದಾರೆ. ನಂದು ಎರಡೇ ಎರಡು ಕೋರಿಕೆ ಇದೆ. ಬಹಳಷ್ಟು ಜನ ಬೆಳಗ್ಗೆ ಇದ್ರೆ Doctor B R Ambedkar ಅವರ ಹೆಸರನ್ನ ಸ್ಮರಣೆ ಮಾಡ್ತಾರೆ. ಸ್ಮರಣೆ ಮಾಡುವಂತ ಸಂದರ್ಭದಲ್ಲಿ ಅವರ ಆಶಯ ಏನಿತ್ತು, ಉದ್ದೇಶ ಏನಿತ್ತು, ಅವರು ಯಾವ ರೀತಿ ನಾವು ಜೀವನನ ನಡೆಸಬೇಕು ಅಂತ ಅವ್ರು ಏನ್ ಹೇಳ್ಕೊಟ್ಟಿದ್ರು, ಅದರ ಅಡಿಯಲ್ಲಿ ನಾವು ಅವರ ಹಾಕೊಂಡಂತ ದಾರಿಯಲ್ಲಿ ನಾವು ನಡೀತಿದ್ವಾ ಇಲ್ವಾ ಒಂದು ಪ್ರಶ್ನೆನ ಹಾಕೊಂಡ್ರೆ ನಮ್ಮ ಕಣ್ಣು ಮುಂದೆ ಬರುತ್ತೆ ನಾವು ಯಾವ ರೀತಿ ನಡೀತಾ ಇದ್ದೀವಿ. ಆ ರೀತಿ ಏನಾದ್ರೂ ಅವರು ಹಾಕೊಂಡ ಹಾಕೊಂಡಂತ ದಾರಿಯಲ್ಲಿ ನಾವು ನಡೀಲಿಲ್ಲ ಅಂದ್ರೆ ದಯವಿಟ್ಟು ತಿದ್ದುಕೊಂಡು ಸರಿ ಮಾಡಿಕೊಂಡು ಅವರ ಏನು ಮೌಲ್ಯಗಳನ್ನ ಅವರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಹೇಳ್ತಾ ಹೋಗ್ಬೇಕಾದ್ರೆ ಬಹಳಷ್ಟು ಬಹಳಷ್ಟು ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಸಂವಿಧಾನದ ಬೇರೆ ಬೇರೆ ಪರಿಚ್ಛೇದಗಳಲ್ಲಿ, ಚಾಪ್ಟರ್ಗಳಲ್ಲಿ ಅದನ್ನ ಸೇರಿಸಿದ್ದಾರೆ. ದಯವಿಟ್ಟು ಅವರ ಹಾಕೊಂಡದ ದಾರಿಯಲ್ಲಿ ನಡಿಬೇಕು ಅಂತ ವಿಶೇಷವಾಗಿ ಯುವಕರಿಗೆ ನಾನು ಕೇಳ್ಕೊಳ್ತೀನಿ. ಎರಡನೇದು, ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಅದನ್ನು ಹೇಳಿದರ ವಿಚಾರನ. ನಾನು ಹೋದಂತ ಸಂದರ್ಭದಲ್ಲಿ ಕೋಲಾರ ನಗರದಂತ ಕೋಲಾರ ಜಿಲ್ಲೆಯಂತ ಪ್ರದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಜನಗಳಿಗೆ I A S ಅಂದ್ರೇನು, I P S ಅಂದ್ರೆ ಏನೋ ಗೊತ್ತಿರಲಿಲ್ಲ. ಯುವಕರಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ಗೊತ್ತಿರಲಿಲ್ಲ. ಬೆಂಗಳೂರಿಗೆ ಹೋಗಿ ಬೆಂಗಳೂರಿಗೆ ಹೋದ ಮೂರ್ನಾಲ್ಕು ವರ್ಷ ಆದ್ಮೇಲೆ I A S ಅಂದ್ರೇನು, I P S ಅಂದ್ರೇನು, ಯಾವ ರೀತಿ ಓದ್ಬೇಕು, ಎಷ್ಟು ಸ್ಟೇಜ್ ಎಕ್ಸಾಮ್ಸ್ ಇದೆ, ಪ್ರಿಲಿಮಿನರಿ ಅಂದ್ರೆ ಏನು, ಮೈನ್ಸ್ ಅಂದ್ರೆ ಏನು, ಇಂಟರ್ವ್ಯೂ ಅಂದ್ರೆ ಏನು, ಯಾವ ಬುಕ್ ಓದ್ಬೇಕು, ಯಾವ ಯಾವ ರೀತಿ ಓದ್ಬೇಕು ಅಂತ ಗೊತ್ತಿರಲಿಲ್ಲ. ಅದನ್ನೆಲ್ಲ ಮನಗಂಡು ನಾನು ಈ ಜಿಲ್ಲೆಗೆ ಅಚಾನಕ್ ಆಗಿ ಎಸ್ ಪಿ ಆಗಿ ಬಂದಾಗ, ಬಂದ ಸ್ವಲ್ಪ ದಿನದ ನಂತರ ನನಗೆ ಅನ್ಸಿದ್ದು, ಇಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿ ಅವಕಾಶ ಇಲ್ಲ. ಯುವಕರು ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗಿ ಓದ್ಬೇಕು, ಇಲ್ಲ ಬೆಂಗಳೂರಿಗೆ ಹೋಗಿ ಓದ್ಬೇಕು, ಇಲ್ಲ ಹೈದರಾಬಾದ್ ಅಕಾಡೆಮಿಗಳಲ್ಲಿ ಹೋಗಿ ಓದ್ಬೇಕಾಗಿದೆ. ಅದ್ಯಾವುದು ಕೊರತೆ ಬರಬಾರ್ದು ಕೋಲಾರ ಜಿಲ್ಲೆಯಲ್ಲಿ ಯುವಕರಿಗೆ, ಬಡವರಿಗೆ ಅಂತ ಹೇಳಿ ಒಂದು Kolar degree college, government college ಪಕ್ಕದಲ್ಲಿ ಯಾರೋ ಒಬ್ಬರು ಕೋಲಾರದವರು ಡಾಕ್ಟರ್ ಶಂಕರ್ ಅಂತ ನಿಮ್ಮ ವೇಮ್ಕಲ್ನವರೇ, ಅವರೊಂದು ಬಿಲ್ಡಿಂಗ್ ನ ಫ್ರೀಯಾಗಿ ಕೊಟ್ಟಿದ್ದಾರೆ. ದೊಡ್ಡ ಬಿಲ್ಡಿಂಗ್ ನ ಫ್ರೀಯಾಗಿ ಕೊಟ್ರು. ಆ ಬಿಲ್ಡಿಂಗ್ ನಲ್ಲಿ ಡೆಲ್ಲಿ ಮಟ್ಟಕ್ಕೆ, ಡೆಲ್ಲಿ ಮಟ್ಟದಲ್ಲಿ ಯಾವ ರೀತಿ I A S I P S coaching ಇರುತ್ತೋ ಅದೇ ರೀತಿ ಇಲ್ಲಿ ನಾವು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ರೆಡಿ ಮಾಡಿ ಅಲ್ಲಿ ಫ್ಯಾಕಲ್ಟಿ, ಲೈಬ್ರರಿ ಮತ್ತೆ ಕ್ಲಾಸ್ ರೂಮ್ಸ್ ಎಲ್ಲ ಮಾಡಿದೀವಿ. ಅಲ್ಲಿ ಪಾಠ ಮಾಡೋದಕ್ಕೆ ಬೆಂಗಳೂರಿನಿಂದ ಫ್ಯಾಕಲ್ಟಿ ಬರ್ತಾರೆ, ಇಲ್ಲಿ ಕೋಲಾರದವ್ರು ಯಾರಿಲ್ಲ, ಬೆಂಗಳೂರಿನಿಂದ ಬರ್ತಾರೆ. ದಯವಿಟ್ಟು ಯುವಕರು ಅದನ್ನ ಆ ಸದಾವಕಾಶನ ಬಳಸಿಕೊಂಡು ಕೋಲಾರ ಜಿಲ್ಲೆಯಿಂದ ಮೊದಲೆಲ್ಲ ಒಂದು ಇತಿಹಾಸ ಇತ್ತು ಕೋಲಾರ ಜಿಲ್ಲೆಗೆ. ಕೆ ಎ ಎಸ್ ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಇರ್ಲಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಇದ್ರು. ಯಾಕೆಂದ್ರೆ ನೂರು ಪೋಸ್ಟ್ ಇದ್ರೆ ನೂರು ಪೋಸ್ಟ್ಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಕೋಲಾರದಲ್ಲಿ ಸೆಲೆಕ್ಷನ್ ಆಗ್ತಾ ಇದ್ರು. ಉಳಿದ ಎಪ್ಪತ್ತೈದು ಜನ ಇಡೀ ರಾಜ್ಯದಿಂದ ಅಂದ್ರೆ ಕೋಲಾರ ಜಿಲ್ಲೆಯವರು ಇಪ್ಪತ್ತೈದು ಜನ ಆಗ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಬಹಳಷ್ಟು ಕಡಿಮೆ ಆಗಿದೆ. ಯಾಕೆಂದ್ರೆ ಯುವಕರಿಗೆ ಯಾ ಅದಕ್ಕೊಂದು ಮಾರ್ಗದರ್ಶಕರು ಇಲ್ಲ, ಮಾರ್ಗದರ್ಶನ ಇಲ್ಲಿ ಕಡಿಮೆ ಆಗಿತ್ತು. ಹಾಗಾಗಿ ಇವತ್ತು ಈ ನಾವು ಈ ಪ್ಲಾಟ್ಫಾರ್ಮ್ ಅನ್ನ, ಈ ಅವಕಾಶನ ನಾನು ಬಳಸ್ಕೊಂಡು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಿರೋದೇನಂದ್ರೆ, ರಿಲಯನ್ಸ್ ಮಾರ್ಟ್ ಅಂತ ಇದೆ ಕೋಲಾರ ಡಿಗ್ರಿ ಕಾಲೇಜ್ ಪಕ್ಕದಲ್ಲಿ ರಿಲಯನ್ಸ್ ಮಾರ್ಟ್ ಅಂತ ಇದೆ. ಅಲ್ಲಿ ಮೂರನೇ ಫ್ಲೋರ್ ಅಲ್ಲಿ ಹೋದ್ರೆ ಡಿ ಎಂ ಆರ್ ಅಂತ ಇದೆ, D M R Institute for I A S I P S ಅಂತ. ಹೈದರಾಬಾದ್ ನಲ್ಲಿ ನೀವು ಒಂದು ಲಕ್ಷ ಕೊಡಬೇಕು, ಡೆಲ್ಲಿಯಲ್ಲಿ ನಾಲ್ಕು ಲಕ್ಷ ಕೊಡ್ಬೇಕು. ಅವ್ರು ಹೇಳ್ತಾ ಇದ್ರು ಹೈದರಾಬಾದ್ ಅಲ್ಲಿ ಒಂದು ಲಕ್ಷ, ಡೆಲ್ಲಿಯಲ್ಲಿ ನಾಲ್ಕು ಲಕ್ಷ, ಬೆಂಗಳೂರಿನಲ್ಲಿ ಒಂದೂವರೆ ಲಕ್ಷ ಕೊಡ್ಬೇಕು ಒಂದು ಹುಡುಗ I A S coaching ತಗೊಳ್ಬೇಕಾದ್ರೆ. ನೀವು ಅಲ್ಲಿ ಹೋಗಿ ನೋಡಿ, ಐದು ಸಾವಿರ ರೂಪಾಯಿ ಕೊಟ್ರೆ ಸಾಕು, ಐದು ಸಾವಿರ ರೂಪಾಯಿ ಕೊಟ್ರೆ ನಿಮ್ಗೆ ಅಡ್ಮಿಷನ್ ಸಿಗುತ್ತೆ, ಫ್ರೀ ಲೈಬ್ರರಿ ಮತ್ತೆ ಫ್ರೀ ಕೋಚಿಂಗ್ ಇರುತ್ತೆ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಈಗಿನ ಜಿಲ್ಲಾಧಿಕಾರಿಗಳು ಅವ್ರು ನನ್ನ ಬ್ಯಾಚ್ ಮೇಟ್ ಇದ್ದಾರೆ, ಅಕ್ರಮ್ ಭಾಷಾ ಅಂತ. ಈ ರೀತಿ ಬಹಳಷ್ಟು ಜನ ಅದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅವರೆಲ್ಲ ಯಾಕೆ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ, ಏನಾದ್ರೂ ಒಂದಾಗಿ ಕೋಲಾರ ಜಿಲ್ಲೆಯಿಂದ ಬಹಳಷ್ಟು ಜನ ನಾಗರಿಕ ಸೇವೆಗಳಿಗೆ I A S, K A S, sub inspector ಬೇರೆ ಬೇರೆ ಏನಾದ್ರು ಆಗಲಿ ಅಂತ. ಹಾಗಾಗಿ ಇಲ್ಲಿ ಬಹಳಷ್ಟು ಯುವಕರು ಇದ್ದಿದ್ರಿಂದ ನಾನು ಈ ವಿಚಾರನ ಮಾತಾಡ್ಬೇಕು ಅನ್ಸ್ತು, ಮಾತಾಡಿದ್ದೀನಿ. ಅದಕ್ಕೆ ಪೂರಕವಾಗಿ ನಾರಾಯಣ ಸ್ವಾಮಿ ಅವರು ಕೂಡ ಆ ವಿಚಾರನ ಎತ್ತಿದ್ರು ಇಲ್ಲಿ. ತದನಂತರ ನಿಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಈ ಸ್ಟೇಜ್ ಮುಖಾಂತರ ಈ ಏನ್ ಆಯೋಜಕರಿದ್ದಾರೆ, ಕಡಗಟೂರು ವಿಜಯ್ ಕುಮಾರ್ ಆಗಿರ್ಲಿ, ಅಂಬರೀಶ್ ಆಗಿರ್ಲಿ, ಕಿರಣ್ ಆಗಿರ್ಲಿ, ಅವರೆಲ್ಲರಿಗೂ ನನ್ನ ಪರವಾಗಿ ಅವರಿಗೆ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಒಂದು ಧನ್ಯವಾದಗಳನ್ನು ಹೇಳೋಣ. ನನ್ನ ಕರೆದು ಪ್ರೀತಿಯಿಂದ ಈ ವೇದಿಕೆ ಮೇಲೆ ಮಾತಾಡೋಕೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಆಯೋಜಕರಿಗೆ, ಇಷ್ಟೊಂದು ಸಹಕರಿಸಿದಂತ ಎಲ್ಲ ಆಟಗಾರರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.